Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಆಲ್ರೆಡಿ ನಮಗೆ ಶ್ರಾವಣ ಮಾಸ ಸ್ಟಾರ್ಟ್ ಆಗಿದೆ. ಹಾಗೇನೇನೆ ಯಾರೆಲ್ಲ Non-Veg ಪ್ರಿಯರು, ಅಂದ್ರೆ Non-Veg ಅನ್ನ ತಿನ್ಬೇಕು ಅಂತ ಬಯಸೋರು ಈ ಒಂದು ತಿಂಗಳಲ್ಲಿ Non-Veg ಅನ್ನ ತಿನ್ನಲ್ಲ, ಮೀನ್ಸ್ ಮಾಂಸಾಹಾರ ಸೇವನೆಯನ್ನ ಮಾಡಲ್ಲ. ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧಾರ್ಮಿಕ ಕಾರಣ ಅಲ್ಲದೇನೆ ವೈಜ್ಞಾನಿಕ ಕಾರಣಗಳಿಂದನೂ ಇದೊಂದು ಒಂದು ರೀತಿಯಲ್ಲಿ ಒಂದು ತಿಂಗಳಲ್ಲಿ Non-Veg ಅನ್ನ ತಿನ್ನಲ್ಲ, ತಿನ್ಬಾರ್ದು ಅಂತ ಹಿರಿಯರು ಪಾಲಿಸ್ಕೊಂಡು ಬಂದಿದ್ದಾರೆ. ಅದು ಧಾರ್ಮಿಕ ವಿಚಾರ ಆಗಿರ್ಬೋದು ಅಥವಾ ವೈಜ್ಞಾನಿಕ ಕಾರಣ ಆಗಿರ್ಬೋದು. ಅದು ಏನಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಶ್ರಾವಣ ಮಾಸದಲ್ಲಿ Non-Veg ಮುಟ್ಟಲೇಬಾರದು ಅನ್ನೋದು ಒಂದು ಕಾರಣ ಇದೆ. ಏನಪ್ಪಾ ಅಂತ ಅಂದ್ರೆ, ಇದರಲ್ಲಿ ಶಾಸ್ತ್ರ ಒಂದೇ ಅಲ್ಲ, ಒಂದ್ ತಿಂಗಳವರೆಗೂ Non-Veg ತಿನ್ಬೇಕು ತಿನ್ಬಾರ್ದು ಅನ್ನೋದನ್ನ ಇದೊಂದು ಶಾಸ್ತ್ರ ಅಲ್ವೇ ಅಲ್ಲ, ಶಾಸ್ತ್ರನೂ ಮತ್ತೆ ವೈಜ್ಞಾನಿಕ ಕಾರಣನೂ ಕೂಡ ಇದೆ ಇದ್ರಲ್ಲಿ ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ಇದು ಏನಪ್ಪಾ ಅಂತಂದ್ರೆ, ಹಿಂದೂ ಸಂಪ್ರದಾಯದಲ್ಲಿ ಶ್ರಾವಣ ಮಾಸಕ್ಕೆ ವಿಶೇಷವಾದ ಸ್ಥಾನವಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಂದ್ಬಿಟ್ಟು ಶ್ರಾವಣ ಮಾಸವನ್ನ ಅತಿ ಪರಿಶುದ್ಧ ಮಾಸ ಅಂತ ಅನ್ಕೊಂಡು ಒಂದು ಶಿವನ ಧ್ಯಾನ ಮಾಡಿರ್ಬೋದು ಅಥವಾ ಶಿವನಿಗೆ ಇದೊಂದು ಮಾಸವನ್ನ ಸೀಮಿತವಾಗಿ ಇಡ್ಬೋದು ಅಂತ ತಿಳಿಸ್ತಾ ಇದಾರೆ. ಹಾಗೆ ಬಂದ್ಬಿಟ್ಟು ಹಾಗೆ ಈ ವೇಳೆಯಲ್ಲಿ ಭಕ್ತರು ಅಂದ್ರೆ ಶಿವನ ಭಕ್ತರು ಬಂದ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಶಿವನಿಗೆ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಅಂದ್ರೆ ಶ್ರಾವಣ ಮಾಸದಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ ಆಗಿರೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ಭಕ್ತಿಯನ್ನ ಸಲ್ಲಿಸ್ತಾರೆ. ಹಾಗೆ ಆಗಸ್ಟ್ 5ರಿಂದ ಶ್ರಾವಣ ಪ್ರಾರಂಭವಾಗಲಿದ್ದು, ಈ ಮಾಸದಲ್ಲಿ ಶಿವಭಕ್ತರು ಅನುಸರಿಸಬೇಕಾದ ಕೆಲವು ನಿಯಮಗಳ ಮತ್ತೆ ನಿಬಂಧನೆಗಳು ಇದಾವೆ ಅಂತ ತಿಳಿಸ್ತಾರೆ. ಹಾಗಿದ್ರೆ ಈ ಒಂದು ನಿಯಮಗಳನ್ನ ಭಕ್ತಿಯಿಂದ ನೀವೇನಾದ್ರು ಅನುಸರಿಸಿದ್ರೆ ಶಿವನ ಕೃಪೆಗೆ ಪಾತ್ರರಾಗಬಹುದು. ನೀವೇನಾದ್ರೂ ಈ ಒಂದು ನಿಯಮವನ್ನ ಶ್ರದ್ಧಾ ಭಕ್ತಿಯಿಂದ ಏನಾದ್ರೂ ಅನುಸರಿಸಿದ್ರೆ ನೀವು ಶಿವನಿಗೆ ಇಷ್ಟ ಆಗೋ ರೀತಿ ಆಗುತ್ತೆ ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ಈ ಒಂದು ತಿಂಗಳಲ್ಲಿ ಹೆಚ್ಚಿನ ಜನರು ಮಾಂಸಾಹಾರದಿಂದ ದೂರವಿರುತ್ತಾರೆ. ಮನೆಯ ಹಿರಿಯರು ತಮ್ಮ ಮನೆ ಮಂದಿಗೆಲ್ಲ ಒಂದು ತಿಂಗಳು Non-Veg ತಿನ್ನಬೇಡಿ ಎಂದು ಸಲಹೆಯನ್ನು ಕೂಡ ನೀಡ್ತಾರೆ. ಮೀನ್ಸ್ ಮನೆಯಲ್ಲಿ ಹಿರಿಯರು ಇರ್ತಾರಲ್ಲ, ಸೊ ಅಂತವ್ರು ಬಂದ್ಬಿಟ್ಟು ಈ ಒಂದು ತಿಂಗಳಲ್ಲಿ Non-Veg ಅನ್ನ ತಿನ್ಬೇಡಿ. ಹಾಗೆ ಸಂಪ್ರದಾಯದ ಹಿಂದೆ ಧಾರ್ಮಿಕ ಮಾತ್ರವಲ್ಲ, ಈ ಒಂದು ಸಂಪ್ರದಾಯದಲ್ಲಿ ವೈಜ್ಞಾನಿಕ ಕಾರಣ ಕೂಡ ಇದೆ. ಅಂದ್ರೆ ಸೈಂಟಿಫಿಕ್ ಆಗಿ ಕೂಡ ಒಂದಷ್ಟು ರೀಸನ್ಸ್ ಇದಾವೆ. ಏನಂತ ನೋಡೋಣ. ಅದಕ್ಕಿಂತ ಈ ವಾರದಲ್ಲಿ ಕನಿಷ್ಠ 4-5 ದಿನವಾದರೂ Non-Veg ತಿಂದಿಲ್ಲ ಅಂದ್ರೆ ಆಗೋದೇ ಇಲ್ಲ ಎನ್ನುವ ಮಟ್ಟಿಗೆ ಇರುವವರೆಲ್ಲ ಶ್ರಾವಣ ಮಾಸ ಬಂತು ಎಂದರೆ ಗಪ್ಚುಪಾಗಿ ಬಿಡ್ತಾರೆ. ವಾರದಲ್ಲಿ 4-5 ದಿನನಾದ್ರೂ Non-Veg ತಿಂದೇ ತಿಂತಾ ಇರ್ತಾರಲ್ಲ, ಅಂತವ್ರು ಕೂಡ ಈ ಒಂದು ಮಾಸದಲ್ಲಿ ಮಾಂಸಾಹಾರ ಸೇವನೆ ಮಾಡಲ್ಲ.
ಹಾಗೆ ಬಂದ್ಬಿಟ್ಟು ಇದೇನಪ್ಪಾ ಅಂತ ಅಂದ್ರೆ, ಕೆಲವರು ತಂತಮ್ಮ ಮನೆದೇವರ ಹೆಸರಿನಲ್ಲಿ ವರ್ಷಕ್ಕೆ ಒಂದು ತಿಂಗಳು ಅಂದ್ರೆ ಶ್ರಾವಣ ಮಾಸದಲ್ಲಿ ಈ ಸಂಪೂರ್ಣ ಸಸ್ಯಾಹಾರ ಅನುಸರಿಸಿದರೆ, ಉಳಿದವರು ಹಬ್ಬಗಳಿರುವಾಗ ಹಾಗೆಲ್ಲ ನಡುವ ನಡುವೆ ಮಾಂಸಾಹಾರ ಸೇವಿಸಿದರೆ ಪೂಜೆಗಳಿಗೆ ಅಶುದ್ಧಿ ಉಂಟಾಗುತ್ತೆ ಎಂದು ಭಾವಿಸಿ ಸಸ್ಯಾಹಾರ ಅನುಸರಿಸುತ್ತಾರೆ. ಅಂದ್ರೆ ನಾವೇನಾದ್ರು ಪೂಜೆ ಮಾಡ್ತೀವಲ್ಲ, ಸೊ ಅದಕ್ಕೆ ಏನಾದ್ರೂ ಅಶುದ್ಧಿ ಆಗುತ್ತೆ ಅಂತ ಅಂದ್ಬಿಟ್ಟು ಸಸ್ಯಾಹಾರವನ್ನೇ ಪಾಲಿಸಿಕೊಂಡು ಬರ್ತಾರೆ. ಆದ್ರೆ ಇದೆಲ್ಲದಕ್ಕಿಂತ ಮಿಗಿಲಾದ ವೈಜ್ಞಾನಿಕ ಕಾರಣವನ್ನ ಕಂಡುಕೊಂಡಿದ್ದರು ನಮ್ಮ ಹಿರಿಯರು. ಹಿರಿಯರು ಬಂದ್ಬಿಟ್ಟು ಒಂದು ವೈಜ್ಞಾನಿಕ ಕಾರಣ ಕೂಡ ಅವ್ರಿಗೂ ತಿಳಿದಿದೆ. ಶ್ರಾವಣ ಮಾಸ ಎಂದರೆ ಇನ್ನು ಮಳೆಗಾಲ ಇದ್ದೇ ಇರುತ್ತೆ. ಶ್ರಾವಣ ಮಾಸದಲ್ಲಿ ಮಳೆಗಾಲ ಸ್ಟಾರ್ಟ್ ಆಗೇ ಇರುತ್ತೆ. ಹಾಗೆ ಬಿಸಿಲಿನ ಅಭಾವ ಇರುತ್ತದೆ, ಅಂದ್ರೆ ಬಿಸಿಲೇನು ಇರಲ್ಲ ಶ್ರಾವಣ ಮಾಸದಲ್ಲಿ. ಹಾಗೆ ಹೆಚ್ಚು ಬೆಳಕು ಕೂಡ ಇರಲ್ಲ, ಮೀನ್ಸ್ ಮೋಡ ಎಲ್ಲ ಕವಿದಿರುತ್ತಲ್ಲ, ಸೊ ಬೆಳಕು ಕೂಡ ಇರಲ್ಲ. ಹೀಗಾಗಿ ನಮ್ಮ ದೇಹದ ಜೀರ್ಣಕ್ರಿಯೆ ಕೂಡ ಹೆಚ್ಚು ಚುರುಕಾಗಿ ಇರುವುದಿಲ್ಲ. ನಮ್ಮ ಜೀರ್ಣಕ್ರಿಯೆ ಅಂದ್ರೆ ನಾವು ತಿನ್ನುವಂತಹ ಆಹಾರ ಬಂದ್ಬಿಟ್ಟು ಜೀರ್ಣವಾಗಿ ಅಂದ್ರೆ ಜಾಸ್ತಿ ಜೀರ್ಣ ಆಗೋದಕ್ಕೆ ಅವಕಾಶ ಇರಲ್ಲ ಇಂಥ ಮಳೆಗಾಲದಲ್ಲಿ. ಹಾಗೆ ಬಿಸಿಲಿನ ಅಭಾವ ಇರೋದ್ರಿಂದ ಜೀರ್ಣಕ್ರಿಯೆ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಅದಕ್ಕೆ ಕೂಡ ಇದರಿಂದ ಮಾಂಸಾಹಾರದಂತಹ ಕಠಿಣ ಪದಾರ್ಥವನ್ನು ದೇಹ ಸರಿಯಾಗಿ ಜೀರ್ಣಿಸುವುದು ಕಷ್ಟ. ನೋಡಿದ್ರಲ್ಲ, ವೈಜ್ಞಾನಿಕ ರೀಸನ್ ಏನಪ್ಪಾ ಅಂತ ಅಂದ್ರೆ ನಮ್ಮ ದೇಹ ಬಂದ್ಬಿಟ್ಟು ಇಂಥ ಟೈಮಲ್ಲಿ ಜೀರ್ಣ ಆಗೋದು ಕಷ್ಟ ಆಗುತ್ತೆ. ಇಂಥ ಮಾಂಸಾಹಾರ ಪದಾರ್ಥ ಅಂದ್ರೆ ಕಠಿಣ ಪದಾರ್ಥಗಳು ಜೀರ್ಣ ಆಗೋದು ಕಷ್ಟ ಆಗುತ್ತೆ. ಆದ್ರಿಂದ ಶ್ರಾವಣ ಮಾಸದಲ್ಲಿ ಸಸ್ಯಾಹಾರವನ್ನು ಸೇವಿಸುವುದು ಉತ್ತಮ ಅನ್ನೋದನ್ನ ಹಿರಿಯರು ಆಲ್ರೆಡಿ ಕಂಡುಕೊಂಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಇನ್ನು ಮಳೆಗಾಲದಲ್ಲಿ ನೀರು ಹೆಚ್ಚು ಕಲುಷಿತವಾಗಿರುವ ಸಂಭವವಿದೆ. ಮೀನ್ಸ್ ಮಳೆಗಾಲದಲ್ಲಿ ಯಾವ ನೀರಾಗಿರ್ಬೋದು, ಕೆರೆ ನೀರಾಗಿರ್ಬೋದು, ಇಲ್ಲ ಸಮುದ್ರದ ನೀರಾಗಿರ್ಬೋದು, ಇಲ್ಲ ಯಾವುದೇ ನೀರಾಗಿರ್ಬೋದು, ತುಂಬಾ ಕಲುಷಿತ ಆಗಿರುತ್ತೆ. ಈ ನೀರಿನಲ್ಲಿ ವಾಸಿಸುವ ಮೀನುಗಳು ಅಥವಾ ಕಲುಷಿತ ನೀರಿನ ಮೇಲೆ ಅವಲಂಬಿತವಾಗಿರುವ ಅನೇಕ ಪ್ರಾಣಿಗಳಿಗೆ ಅರಿಯದೆ ನೀರಿನಿಂದ ಬರುವ ನಾನಾ ಕಾಯಿಲೆಗಳು ಬಂದಿರಬಹುದು. ಮೀನ್ಸ್ ಈ ತರ ನೀರು ಕಲುಷಿತ ನೀರಾಗಿರುತ್ತಲ್ಲ, ಸೊ ಅದ್ರಲ್ಲಿರುವಂತಹ ಮೀನುಗಳು ಅಥವಾ ಅದ್ರ ಮೇಲೆ ನೀರ್ ಮೇಲೆ ಓಡಾಡುವಂತಹ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅಂತದಕ್ಕೆ ಏನಾದ್ರೂ ಕಾಯಿಲೆ ಬಂದಿರುತ್ತೆ. ಸೊ ಅದರಿಂದ ರಕ್ಷಣೆಗಾಗಿ ಸಸ್ಯಾಹಾರವೇ ಉತ್ತಮ. ಅಂದ್ರೆ ಏನಾದ್ರೂ ಆ ಪ್ರಾಣಿ ಪಕ್ಷಿಗಳಿಗೆ ಕಾಯಿಲೆ ಗೀಲೆ ಬಂದು ಇದಾಗಿರುತ್ತೆ ಅನ್ನೋದು ಒಂದು ಕಾರಣ. ವೈಜ್ಞಾನಿಕ ಕಾರಣದಿಂದ ಶ್ರಾವಣ ಮಾಸದಲ್ಲಿ ನೀವು Non-Veg ಅನ್ನ ತಿನ್ಬೇಡಿ ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ಬಂದ್ಬಿಟ್ಟು ಮಳೆಗಾಲದಲ್ಲಿ ಜಲಚರಗಳಿಗೆ ಸಂತಾನೋತ್ಪತ್ತಿಯ ಸಂದರ್ಭ ಕೂಡ. ಈ ಸಂದರ್ಭದಲ್ಲಿ ಮನುಷ್ಯರು ತಿನ್ನಲು ಮೀನು ಹಿಡಿದರೆ ಆಗ ಸಂತಾನೋತ್ಪತ್ತಿ ಕ್ರಿಯೆಗೆ ಅಡ್ಡಿಪಡಿಸದಂತಾಗುತ್ತದೆ. ಮೀನ್ಸ್ ಕೆರೆಗಳು ಅಥವಾ ಸಮುದ್ರಗಳಲ್ಲಿ ಮೀನು ಬಂದ್ಬಿಟ್ಟು ಈ ಒಂದು ಮಾಸದಲ್ಲಿ ಅಂದ್ರೆ ಮಳೆಗಾಲದಲ್ಲಿ ಬಂದ್ಬಿಟ್ಟು ಸಂತಾನೋತ್ಪತ್ತಿಯನ್ನ ಮಾಡ್ತಾ ಇರ್ತವೆ. ಸೊ ಅದಕ್ಕೋಸ್ಕರ ಬಂದ್ಬಿಟ್ಟು ಈ ಒಂದು ಮಾಸದಲ್ಲಿ ಈ ತರ ಎಲ್ಲ Non-Veg ಅನ್ನ ತಿನ್ಬಾರ್ದು ಅನ್ನೋದನ್ನ ತಿಳಿಸ್ತಾರೆ. ಹಾಗೆ ಮೀನುಗಳ ಸಂಖ್ಯೆ ಕಡಿಮೆಯಾಗಿ ಅದರಿಂದ ಸೃಷ್ಟಿಯ ಲಯ ತಪ್ಪುತ್ತದೆ. ನೀವೇನ ಸೊ ಮೀನುಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಂಸಾಹಾರವನ್ನ ಸೇವಿಸಬಾರ್ದು ಅಂತ ತಿಳಿಸ್ತಾ ಇರೋದು. ಹಾಗೆ ಇದೊಂದು ತಲತಲಾಂತರದಿಂದ ಮುಂದುವರೆದಿರುವ ಆಚರಣೆಯಾಗಿ ಮನುಷ್ಯನ ದೇಹ ಮತ್ತೆ ಆರೋಗ್ಯಕ್ಕೂ ಪ್ರಾಣಿಗಳಿಗೂ ಮತ್ತೆ ಪ್ರಕೃತಿಯ ಒಳಿತಿಗೂ ಉತ್ತಮವಾದ ದೃಷ್ಟಿಯನ್ನು ಇಟ್ಟುಕೊಂಡೇ ಮಾಡಲಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಈ ಒಂದು ಶ್ರಾವಣ ಮಾಸದಲ್ಲಿ ನೀವೇನಾದ್ರೂ Non-Veg ತಿಂದಿಲ್ಲ ಅಂತ ಅಂದ್ರೆ ನಿಮ್ಮ ದೇಹಕ್ಕೂ ಒಳ್ಳೇದು, ಹಾಗೆ ಪ್ರಾಣಿ ಪಕ್ಷಿಗಳಿಗೂ ಒಳ್ಳೇದು ಅನ್ನೋ ಅಂತ ಒಂದು ಹಿರಿಯರು ಈ ದೃಷ್ಟಿಯಿಂದ ಬಂದ್ಬಿಟ್ಟು ಶ್ರಾವಣ ಮಾಸದಲ್ಲಿ Non-Veg ತಿನ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.